ಆದೇಶ್ ಆದೇಶ್ ಆದೇಶ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಉಪವಾಸವನ್ನು ಎಲ್ಲರೂ ಮಾಡ್ಬೋದು ಅಂತಕ್ಕಂಥ ವಿಚಾರವನ್ನು ನಿಮ್ಮಲ್ಲಿ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಹೆಸರು Yogi nivruttinaath aghori ಪರಿವಾರ ಪಂತ್ ನಟೇಶ್ವರಿ ಬೇಷ್ ಭಾರಾ ಪಂತ್ ಯೋಗಿ ಮಹಾಸಭಾ. ನಾಥ ಸಂಪ್ರದಾಯದ ಯೋಗಿಯಾದ ನಾವು ಹಠ ಸಾಧನೆ, ಹಠಯೋಗ ಇತ್ಯಾದಿ ಅನುಷ್ಠಾನಾದಿ ಕರ್ಮಗಳಲ್ಲಿ ನಮ್ಮನ್ನು ನಾವು ಜಾಸ್ತಿ ತೊಡಗಿಸಿಕೊಂಡಿರ್ತೇವೆ. ಈಗ ಪ್ರಸ್ತುತವಾಗಿ ನವರಾತ್ರಿ ನಡೀತಾ ಇರೋದರಿಂದ ಕಾಳಿಕಾ ಸಾಧನದಲ್ಲಿ ನಾವು ನಿರತರಾಗಿದ್ದೇವೆ. ಮೌನ ಹಿಡ್ದಿಲ್ಲ ಈ ಸಾರಿ. ಯಾವಾಗಲೂ ಮೌನವಾಗಿರೋದು ವಾಡಿಕೆ. ಈ ಸಾರಿ ಮೌನವಾಗಿಲ್ಲ, ಕೇವಲ ಉಪವಾಸ ಮತ್ತು ಜಪ ತಪ ಇತ್ಯಾದಿ ಅನುಷ್ಠಾನಗಳಲ್ಲಿ ಒಳಗೊಂಡಿವೆ. ಉಪವಾಸವನ್ನು ಎಲ್ಲರೂ ಮಾಡ್ಬೋದು ಅನ್ನೋ ಒಂದು ಟಾಪಿಕ್ಕನ್ನು ನಾನಿವತ್ತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕೆಲವರಲ್ಲಿ ಇರುತ್ತೆ ಒಂದು ಸಾಧು ಸಂತರಂದರೆ, ಹಠಯೋಗಿಗಳಂದರೆ ಅವರು ತಿಂಗಳಗಟ್ಟಲೆ ಊಟ ಬಿಡ್ತಾರೆ, ವಾರಗಟ್ಟಲೆ ಊಟ ಬಿಡ್ತಾರೆ, ಇಪ್ಪತ್ತು ದಿವಸ ಹನ್ನೊಂದು ದಿವಸ ಬಿಡ್ತೇವೆ, ಅದು ಸತ್ಯ. ಆದರೆ ಅದರ ಹಿಂದಿರುವ ರಹಸ್ಯವನ್ನು ಯಾರೂ ನಿಮಗೆ ಹೇಳುವುದಿಲ್ಲ ಅಂತಕ್ಕಂಥದ್ದು. ಉಪವಾಸವನ್ನು ಎಲ್ಲರೂ ಮಾಡ್ಬೋದು. ಚಿಕ್ಕ ಮಗು, ಐದು ವರ್ಷದ ಮಗುವಿನಿಂದ ಹಿಡಿದು ನಾವು ತೊಂಬತ್ತು ವರ್ಷದ ವೃದ್ಧರವರೆಗೂ ಒಂದು ಉಪವಾಸವನ್ನು ಮಾಡ್ಬೋದು ಅಂತಕ್ಕಂಥದ್ದು. ನೇರವಾಗಿ ವಿಷಯ. ಉಪವಾಸ ಮಾಡುವಾಗ ನಮ್ಮಂಥ ಹಠಯೋಗಿಗಳು ನಾವೇನು ಮಾಡ್ತೇವೆ, ನಮಗೆ ಈ ಗಿಡಮೂಲಿಕೆಗಳ ಬಗ್ಗೆ, ಆಹಾರ ಪದ್ಧತಿಗಳ ಬಗ್ಗೆ ಅತಿ ಹೆಚ್ಚಿನ ಒಂದು ಮಾಹಿತಿ ನಮ್ಮಲ್ಲಿ ಇರ್ತದೆ. ಯಾವ ಆಹಾರವನ್ನು ತಿಂದರೆ ಶರೀರ ನಮ್ಮ ಕಾಯಕಲ್ಪ ಕಾಯವನ್ನು ಹೇಗೆ ಕಾಪಾಡಿಕೊಳ್ಬೇಕು ಅಂತಕ್ಕಂಥದ್ದನ್ನು ಅತಿ ಅಚ್ಚುಕಟ್ಟಾಗಿ ನಮಗೆ ಗುರುಬೋಧನೆಯಲ್ಲಿ ನಮಗೆ ಅದು ಸಿಕ್ಕಿರುವಂಥ ವಿದ್ಯೆ ಅಂತ. ಹೀಗಿರುವಾಗ ಕೆಲವರು ಮೂವತ್ತು ದಿವಸಗಟ್ಟಲೆ ಊಟ ಬಿಟ್ಟು ಕೂತ್ಕೊಳ್ತಾರೆ. ಆ ತರಹದ ಕೆಲವು ಗಿಡಮೂಲಿಕೆಗಳಿದೆ. ಆ ಗಿಡಮೂಲಿಕೆಗಳನ್ನು ಸೇವನೆ ಮಾಡಿದರೆ ಬಾಯಾರಿಕೆ ಹಸಿವು ಆಗೋದಿಲ್ಲ ಅಂತಕ್ಕಂಥದ್ದು. ಈಗಲೂ ಆ ಗಿಡಮೂ ಗಿಡಮೂಲಿಕೆಗಳಿವೆ. ಅದು ಕೆಲವೊಂದು ಸಾಧು ಸನ್ಯಾಸಿಗಳಿಗೆ ಮಾತ್ರ ಅದರ ಮಾಹಿತಿ ಇದೆ ಅಂತಕ್ಕಂಥದ್ದು. ಮತ್ತು ಹನ್ನೊಂದು ದಿವಸ ಉಪವಾಸ ಇರ್ತಕ್ಕಂಥದ್ದು ಕೆಲವು ಗಿಡಮೂಲಿಕೆಗಳಿವೆ. ಇಪ್ಪತ್ತೊಂದು ದಿವಸಕ್ಕೆ ಬೇರೆ ಬೇರೆ ಗಿಡಮೂಲಿಕೆಗಳಿವೆ. ಮೂವತ್ತೊಂದು ದಿವಸಕ್ಕೆ ಗಿಡಮೂಲಿಕೆಗಳಿವೆ. ಕೇವಲ ಗಾಳಿ ಮತ್ತು ಆಹಾರವನ್ನು, ಗಾಳಿ ಮತ್ತು ನೀರ ಮೇಲೆ ತಿಂಗಳುಗಟ್ಟಲೆ ಉಪವಾಸ ಇರುವಂಥ ಗಿಡಮೂಲಿಕೆಗಳು ಇವೆ. ನಾವು ನೋಡಿದ್ದೀವಿ. ಅಂಥ ಸಾಧುಗಳನ್ನು ನಾವು ಭಾರತ ಭ್ರಮಣೆ ಮಾಡುವಾಗ ಅವರ ಭೇಟಿ ಕೂಡ ಆಗಿದ್ದೀವಿ ಅಂತಕ್ಕಂಥದ್ದು.
ಮತ್ತು ಈಗ ಪ್ರೆಸೆಂಟ್ ನನ್ನ ಬಗ್ಗೆನೇ ನಾನು ಹೇಳ್ತೀನಿ. ನಾವು ಇವಾಗ ಹಿಡಿದಿರೋದು ಒಂಬತ್ತು ದಿವಸದ ನವರಾತ್ರಿ ಕಾಳಿಕಾ ಸಾಧನದಲ್ಲಿ ಉಪವಾಸ ಅಂತಕ್ಕಂಥದ್ದು. ಅದು ಸುಮ್ಮನೆ ಹೇಳೋಕ್ಕೆ ಮಾತ್ರ ಉಪವಾಸ ಅಂತ ನನಗನ್ನಿಸ್ತದೆ. ಯಾಕಂದರೆ ಶರೀ ಉಪವಾಸ ಅನ್ನೋದಕ್ಕಿಂತ ಅಲ್ಪ ಆಹಾರವನ್ನು ತಿಂದು ದೇವರ ಧ್ಯಾನ ಜಪ ತಪದಲ್ಲಿ ನಮ್ಮನ್ನು ನಾವು ನಿರತ ಮಾಡಿಕೊಳ್ಳುವುದು ಅಂತ ಹೇಳಿದರೆ ಅದಕ್ಕೆ ಸರಿಯಾದ ಅರ್ಥ ಬರ್ಬೋದು ಅಂತ ನನಗನ್ನಿಸುತ್ತೆ. ನಾವೀಗ ಹಿಡಿದಿರೋದು ಬೆಳಗ್ಗೆ ಒಂದು ಗ್ಲಾಸ್ ಹಾಲು ಮತ್ತು ಒಂದು ಇದು ಹಿಡಿ ಶೇಂಗಾ, ನೆನೆಸಿದ ಶೇಂಗಾ ರಾತ್ರಿ ನೆನೆಸಿಟ್ಟು ಅದನ್ನು ಬೆಳಗ್ಗೆ ಸಿಪ್ಪೆ ತೆಗೆದು ಸ್ವೀಕಾರ ಮಾಡ್ತಾಯಿದ್ದೀವಿ. ಈ ರೀತಿ ಒಂಬತ್ತು ದಿವಸದೊಳಗೆ ಇರ್ತದೆ. ಶರೀರದಲ್ಲಿ ಒಂದು ಇರ್ತಕ್ಕಂಥ ಅನಗತ್ಯ ಕೊಬ್ಬು ಅಂತಕ್ಕಂಥದ್ದು ಇಳಿದು ಹೋಗ್ತದೆ. ಹಾಗಾಗಿ ನೀವು ಈ ಯೋಗಿಗಳು, ಸಾಧನೆಯಲ್ಲಿ ನಿರತರಾಗಿರುವವರು ಯಾವಾಗಲೂ ಅವ್ರ ದೇಹ ದೊಡ್ಡದಾಗಿರೋದಿಲ್ಲ, ಯಾವಾಗಲೂ ಕುಬ್ಜವಾಗಿರ್ತದೆ, ಮೂಳೆಗಳು ಕಾಣುವಂಥದ್ದು, ಕೃಶ ಶರೀರ, ಈ ರೀತಿ ವಿಷಯಗಳು ಇರ್ತದೆ. ಹಾಗಾಗಿ ಇದೇ ಮೆಥಡ್ ಶರೀರಕ್ಕೆ ಏನು ಕ್ಯಾಲ್ಸಿಯಂ ವಿಟಮಿನ್ಸ್ ಬೇಕು, ಒಂದು ಗ್ಲಾಸ್ ಹಾಲು ಒಂದು ಹಿಡಿ ಶೇಂಗಾದಲ್ಲಿ ಎಲ್ಲವೂ ಇರ್ತದೆ. ಇದು ಭಾಳ ವರ್ಷಗಳ ಹಳೇ ಒಂದು ಸೂತ್ರ ಇದು ಉಪವಾಸ ಮಾಡುವವರಿಗೆ. ಈಗಿನ ಉಪವಾಸ ಮಾಡ್ತಾರೆ ಬಿಡಿ, ಬ್ರೆಡ್ಡು ಬಿಸ್ಕೆಟು ಮತ್ತೇನು ಉಪ್ಪಿಟ್ಟು ಅಂಥದ್ದು ಇಂಥದ್ದೇನೋ ತಿಂಡಿ ಎಲ್ಲ ತಿಂದು ಉಪವಾಸ ಉಪವಾಸ ಅಂತ ಹೇಳ್ತಾರೆ. ಅದನ್ನು ನಾವು ನಂಬೋದಿಲ್ಲ. ಬಟ್ ನಮ್ಮ ಗುರು ನಮಗೇನು ಬೋಧನೆ ಮಾಡಿದ ನಾವು ಅದನ್ನು ಅನುಸರಿಸ್ಕೊಂಡು ಹೋಗ್ತೀವಿ. ಈ ವಿಚಾರ ನಿಮ್ಮಲ್ಲಿ ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತು.
ಜೈ ಶ್ರೀರಾಮ್.
ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರವನ್ನು ತಗೊಂಡು ಬರ್ತೇನೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಅದಕ್ಕೆ ಉತ್ತರ ನಾವು ಸ್ವಲ್ಪ ಬ್ಯುಸಿ ಇರ್ತೇವೆ, ಕೊಡದೆ ಹೋದರೆ ದಯವಿಟ್ಟು ಯಾರು ಬೇಜಾರಾಗಬೇಡಿ, ತದನಂತರ ಅದಕ್ಕೆ ಉತ್ತರ ಕೊಡ್ತೇವೆ.
ಜೈ ಶ್ರೀರಾಮ್.
ಆದೇಶ ಆದೇಶ.